ಕದಂಬ ವಂಶದ ಉದಯ. ಕ್ರಿ.ಶ. 345ರ ಕಾಲವದು. ಬನವಾಸಿಯ ಅರಣ್ಯ ಪ್ರದೇಶದಲ್ಲಿ ವೇದಗಳ ಮಂತ್ರಘೋಷಗಳು ಮೊಳಗುತ್ತಿದ್ದವು. ಆ ಸಮಯದಲ್ಲಿ ಮಯೂರವರ್ಮ ಎಂಬ ಯುವ ಬ್ರಾಹ್ಮಣನು ತನ್ನ ಗುರುಗಳೊಂದಿಗೆ ವೇದಾಧ್ಯಯನದಲ್ಲಿ ತೊಡಗಿದ್ದನು. ವಿದ್ಯಾಭ್ಯಾಸದ ಜೊತೆಗೆ ಆತನು ಶಸ್ತ್ರಾಭ್ಯಾಸವನ್ನೂ ಮಾಡುತ್ತಿದ್ದನು. ಒಂದು ದಿನ ಪಲ್ಲವರ ಅಶ್ವಮೇಧ ಯಾಗಕ್ಕೆಂದು ಹೋದ ಮಯೂರವರ್ಮನಿಗೆ ಅಲ್ಲಿ ಅವಮಾನವಾಯಿತು. ಇದರಿಂದ ಕುಪಿತಗೊಂಡ ಮಯೂರವರ್ಮನು ತನ್ನ ಬ್ರಾಹ್ಮಣ ಕಾಯಕವನ್ನು ತ್ಯಜಿಸಿ ಕ್ಷತ್ರಿಯನಾಗಿ ಪರಿವರ್ತನೆ ಹೊಂದಲು ನಿರ್ಧರಿಸಿದನು. ಮಯೂರವರ್ಮನ ಸಾಹಸ. ತನ್ನ ಗುರುಗಳ ಆಶೀರ್ವಾದದೊಂದಿಗೆ ಮಯೂರವರ್ಮನು ಸೈನ್ಯವನ್ನು ಕಟ್ಟಿಕೊಂಡು ಪಲ್ಲವರ ವಿರುದ್ಧ ಯುದ್ಧಕ್ಕೆ ಸಜ್ಜಾದನು. ಆತನ ಧೈರ್ಯ, ಸಾಹಸ ಮತ್ತು ಯುದ್ಧ ಕೌಶಲ್ಯದಿಂದಾಗಿ ಆತನು ಪಲ್ಲವರನ್ನು ಸೋಲಿಸಿ ಬನವಾಸಿಯಲ್ಲಿ ಸ್ವತಂತ್ರ ರಾಜ್ಯವನ್ನು ಸ್ಥಾಪಿಸಿದನು. ಹೀಗೆ ಕದಂಬ ವಂಶದ ಅಡಿಪಾಯ ಹಾಕಲ್ಪಟ್ಟಿತು. ಕದಂಬರ ವೈಭವ. ಮಯೂರವರ್ಮನ ನಂತರ ಕಾಕುಸ್ಥವರ್ಮ, ರವಿವರ್ಮ ಮುಂತಾದ ಪ್ರಖ್ಯಾತ ರಾಜರು ಕದಂಬ ವಂಶವನ್ನು ಆಳಿದರು. ಅವರ ಆಳ್ವಿಕೆಯಲ್ಲಿ ಕದಂಬ ರಾಜ್ಯವು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತು. ಬನವಾಸಿ, ಹಲಸಿ, ವೈಜಯಂತಿ ಮುಂತಾದ ನಗರಗಳು ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಕೇಂದ್ರಗಳಾದವು. ಕದಂಬರ ಕಾಲದಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಹೊಂದಿದವು. ಕದಂಬರ ಕೊಡುಗೆ. ಕದಂಬರು ಕರ್ನಾಟಕದ ಇತಿಹಾಸದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾರೆ. ಅವರು ಕನ್ನಡದ ಮೊದಲ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅವರ ಆಳ್ವಿಕೆಯಲ್ಲಿ ಕನ್ನಡ ಭಾಷೆ ಮತ್ತು ಸಂಸ್ಕೃತಿ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದವು. ಕದಂಬರ ವಾಸ್ತುಶಿಲ್ಪವು ಇಂದಿಗೂ ನಮ್ಮನ್ನು ಬೆರಗುಗೊಳಿಸುತ್ತದೆ. ಕದಂಬರ ಪತನ. ಕಾಲಕ್ರಮೇಣ ಕದಂಬ ವಂಶವು ದುರ್ಬಲವಾಯಿತು. ಚಾಲುಕ್ಯರು ಮತ್ತು ರಾಷ್ಟ್ರಕೂಟರಂತಹ ಪ್ರಬಲ ಸಾಮ್ರಾಜ್ಯಗಳು ಉದಯಿಸಿದವು. ಅವರ ದಾಳಿಯಿಂದಾಗಿ ಕದಂಬ ರಾಜ್ಯವು ಪತನವಾಯಿತು.